ನೀವು ನಾವು ನೆಕ್ಸ್ಟ್ ಮಂತ್ ತಗೋಬೇಕಾ? 7ನೇ ತಾರೀಕು ಮೇಲೆ ಹೇಳಿದ್ದಾರೆ.
ಮಂಜು ಸರ್, ಈ ಟೈಪು ಸ್ಮಾಲ್ ಇದೆ, ರೌಂಡ್ ಸ್ಟಾರ್ಟ್.
ಸೊ ಗೈಸ್, ಇವಾಗ ನಾವು ಹೋಗ್ತಾ ಇರೋದು ಬಂದು ಸ್ವಲ್ಪ ಶಾಪಿಂಗ್, ಜ್ಯುವೆಲ್ರಿ ಶಾಪ್ ಹೋಗೋಣ ಅಂತ, because ಅಲ್ಲೇನೋ ಸ್ಕೀಮ್ ಇದೆ ಅಂತೆ. ಸೊ ಹೋಗಿ ನೋಡ್ಕೊಬರೋಣ. ಸೊ ನಾವಂತೂ ಒಟ್ಟಿಗೆ ಫುಲ್ ಅಮೌಂಟ್, ನಮ್ಮಂಥ ಮಿಡಲ್ ಕ್ಲಾಸ್ಗೆ ಫುಲ್ ಅಮೌಂಟ್ ಹಾಕಿ ತೊಗೊಳಕ್ಕಂತೂ ಆಗೋದಿಲ್ಲ. ಅಟ್ಲೀಸ್ಟ್ ಈ ಥರ ಸ್ಕೀಮ್ ಕಟ್ಕೊಂಡು ಹೋದರೆ ಒಂದು ವರ್ಷಕ್ಕೆ ಇಲ್ಲ 2 ವರ್ಷಕ್ಕೆ ನಮಗೆ ನಾವು ಎಷ್ಟು ಕಟ್ಟಿರ್ತೀರೋ ಅಷ್ಟಕ್ಕೆ ಗ್ರಾಮ್ಸ್ ಅಷ್ಟು ಜ್ಯುವೆಲ್ರಿ ಸಿಗುತ್ತೆ. ಸೊ ಹಾಗಾಗಿ ಇದು ನಾವು ಹೋಗ್ತಾ ಇರೋದು ಕಂದಾಲ ಜ್ಯುವೆಲ್ರಿಗೆ. ಆ್ಯಂಡ್ ನೋಡೋಣ ಅಲ್ಲಿ ಕಲೆಕ್ಷನ್ಸ್ ಹೇಗಿದೆ, ಹಾಕೋದು ಹೇಗೆ, ಏನು ಅಂತ ನಾನು ಕೂಡ ನಿಮಗೆ ತಿಳಿಸ್ತೀನಿ. ಸೊ ಎಸ್, ಅಷ್ಟು ಬೇಗ
ಅಲ್ಲ, ಅಲ್ಲಿ ನೋಡಲ್ಲಿ.
ಹಾಯ್. ಸೊ ಗೈಸ್, ಕಂದಾಲ ಜ್ಯುವೆಲ್ರಿಗೆ ಬಂದ್ವಿ. ಆ್ಯಂಡ್ ಇದು ಇರೋದು ಜಯನಗರ್ 4th block. So ಎದುರುಗಡೆ ಇದೊಂದಿದೆ. ಸೊ ಯಾ, ನಾವು ಸ್ಕೀಮ್ ನೋಡಲಿಕ್ಕೆ ಬಂದ್ವಿ. ಅಂದರೆ ಇದು ಹೇಗೆ ಅಂದರೆ ನಿಮಗೆ ಸ್ಕೀಮ್ ಬಂದು ನಾನು ನಿಮಗೆ ಮುಂದೆ ತಿಳಿಸ್ತೀನಿ. ಸೊ ನನಗೆ ಆ ಚೋಕರಲ್ಲಿ ನೋಡಬೇಕು ಅಂತ ಅನಿಸ್ತು, because normal ಅಂದರೆ ಲೈಕ್ ಚಿಕ್ಕ ನೆಕ್ಲೆಸ್ ಇತ್ತು. ಬಟ್ ಚೋಕರಿಗೆಲ್ಲ ಸ್ವಲ್ಪ ಟ್ರೆಂಡಿ ಜ್ಯುವೆಲ್ರಿ ನೋಡೋಣ ಅಂದ್ಬಿಟ್ಟು ನಾನು ಆ್ಯಂಟಿಕ್ ಪೀಸಲ್ಲಿ ಕೆಲವೊಂದು ಟ್ರೆಂಡಿ ಜ್ಯುವೆಲ್ರಿ ತೋರಿಸಿದ್ರು. ಆ್ಯಂಡ್ ಚೋಕರ್ ಚೆನ್ನಾಗಿತ್ತು, ಬಟ್ ನಮ್ಮ ಬಜೆಟ್ಗೆ ಸ್ವಲ್ಪ ಅಂದರೆ ನನಗೆ ಸ್ವಲ್ಪ ಅಂದರೆ ಲೈಕ್ ಫುಲ್ಲು ಕತ್ತು ಗಂಟ ಒಂಚೂರು ಚೆನ್ನಾಗಿ ಕಾಣಿಸೋ ಥರ ಇರಲಿ ಅಂತ ಅಂದ್ಕೊಂಡೆ. ಬಟ್ ಅದು ಎಲ್ಲ 40 ಗ್ರಾಮ್ ಮೇಲೆ ಇತ್ತು. ಆ್ಯಂಡ್ ನಮ್ಮ ಬಜೆಟ್ ಇದ್ದಿದ್ದು ಕಮ್ಮಿ, because ನಾವು ಸ್ಕೀಮ್ ಕಟ್ಟಬೇಕು, ಯಾವ ರೀತಿ ಸಿಕ್ಕುತ್ತೆ, ಏನು ಎತ್ತ, ಇದಕ್ಕೆ ಎಷ್ಟಾಗುತ್ತೆ ಅನ್ನೋ ಒಂದು ಡೀಟೇಲ್ಸ್ ತೊಗೊಂಡು ನಾವು ಸ್ಕೀಮ್ ಕಟ್ಟೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಹಾಗಾಗಿ ಇದು ಚಿಕ್ಕ ಚೋಕರ್ಸ್ ಏನು ತೋರಿಸಿದಾರಲ್ಲ, ಇದೆಲ್ಲ 20 ಗ್ರಾಮ್ ಅಲ್ಲಿದೆ. ಸೊ 20, 21 ಇಷ್ಟಿದೆ ಗ್ರಾಮ್. ಆ್ಯಂಡ್ ಹೆಣ್ಮಕ್ಳು ನೋಡಬೇಕಾ, ಎಲ್ಲ ಚೆಕ್ ಮಾಡಬೇಕು. ಸೊ ಎಲ್ಲ ಚೆಕ್ ಮಾಡ್ತಿದ್ದೆ. ಆ್ಯಂಡ್ 1 ಗ್ರಾಮ್ ಗೈಸ್ 7,300 340 ಏನೋ. ಸೊ ಸಿಕ್ಕಾಪಟ್ಟೆ ಜಾಸ್ತಿನೇ ಅನಿಸ್ತು. ಆ್ಯಂಡ್ ನನ್ನ ಮಗ ಬೇರೆ, ಅವನು ಬೇರೆ ನೋಡ್ತಿದ್ದಾನೆ ತೀಟೆ. ಆ್ಯಂಡ್ ನೋಡೋಣ ಅಂದ್ಬಿಟ್ಟು ಎಲ್ಲ ಚೆಕ್ ಮಾಡ್ತಿದ್ವಿ. ಗೋಲ್ಡ್ ರೇಟ್ ಅಂತೂ ಸಿಕ್ಕಾಪಟ್ಟೆ ಜಾಸ್ತಿ ಆಗಿದೆ. ಬೆಳ್ಳಿ ಏನೋ 93 ಏನೋ ಇದೆ ಅನಿಸುತ್ತೆ ಗ್ರಾಮ್. ಸೊ ಹಾಗೆ ಎಲ್ಲ ಡಿಸೈನ್ಸ್ ತೋರಿಸ್ತಾಯಿದ್ರು. ಬಟ್ ನನಗೆ ಆ ಥರ ಬೀಡ್ಸು ಮತ್ತು ಪರ್ಲ್ ಇರೋದೆಲ್ಲ ಏನೂ ಅಷ್ಟೊಂದು ಇಂಟ್ರೆಸ್ಟ್ ಇಲ್ಲ. ಸೊ ಅದಕ್ಕೋಸ್ಕರ ನಾನು ಲೈಕ್ ನಾರ್ಮಲ್ ತೊಗೊಳ್ಳೋಣ. ನನ್ನ ಹತ್ರ ಆ್ಯಂಟಿಕ್ ಪೀಸು ಬಂದು ಲೈಕ್ ಒಂದು ಜೊತೆ ಓಲೆ ಇದೆ, ನಾನು ಟ್ರೈ ಮಾಡಿಲ್ಲ, because ಇದು ಫಸ್ಟ್ ಟೈಮ್ ನಾನು ತೊಗೋತಾ ಇರೋದು ಆ್ಯಂಟಿಕ್ ಪೀಸಲ್ಲಿ. ಸೊ ಬಟ್ ಚೆನ್ನಾಗಿತ್ತು ಒಂದು ಕಡೆ, ಇನ್ನೊಂದು ಕಡೆ ಸೊ ಅಂದರೆ ಲೈಕ್ ಏನಂತಂದರೆ ಆ್ಯಂಟಿಕ್ ಪೀಸು ನಾರ್ಮಲ್ ನಾವು ಗೋಲ್ಡ್ ತೊಗೊಂಡಿರ್ತೀರಿ. ಸೊ ಆ್ಯಂಟಿಕ್ ಪೀಸೆಲ್ಲ ಒಂದೊಂದು ಸಲ ಜನ ಆರ್ಟಿಫಿಷಿಯಲ್ ಅಂದ್ಕೊಬಿಡ್ತಾರಂತ ಒಂದು ಕಡೆ, ಬಟ್ ಸ್ಟಿಲ್ ಏನಾರು ಅಂದ್ಕೊಳ್ಳಿ, ನಮ್ಮ ಇಷ್ಟ ಅಂದ್ಬಿಟ್ಟು ನಾನು ತೊಗೊಂಡೆ. ಆ್ಯಂಡ್ ವೆರೈಟಿ ಆಫ್ ಡಿಸೈನ್ಸ್ ತೋರಿಸ್ತಿದ್ರು, ಎಲ್ಲ ತುಂಬ ಚೆನ್ನಾಗಿತ್ತು. ಆ್ಯಂಡ್ ನೋಡಿ, ನಾನು ಹಾಕ್ಕೊಂಡು ಕೂಡ ಓಸಿ ಸಿಕ್ತು, ಯಾರು ಬಿಡ್ತಾರೆ ಹೇಳಿ. ಸೊ ಹಾಕ್ಕೊಂಡು ನೋಡಿದೆ. ಆ್ಯಕ್ಚುಲಿ ಇದು ಇನ್ನೂ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೊ ಅವರೇ ಹಿಂದ್ಗಡೆ ಲೈಕ್ ಥ್ರೆಡ್ ಆದರೂ ಹಾಕ್ಕೋಬೋದು ಅಥವಾ ನಿಮ್ಗೆ ಚೈನ್ ಟೈಪ್ ಏನೋ ಕೊಡ್ತಾರೆ, ಸೊ ಅದಾದರೂ ಹಾಕ್ಕೋಬೋದು. ಆ್ಯಂಡ್ ಈಗ ತೋರಿಸ್ತಾ ಇರೋದು ಬಂದು ಇದೆಲ್ಲ 35 ಗ್ರಾಮ್ಸ್ ಮೇಲೆ ಇದೆ. 35, 35ರಿಂದ ಶುರು ಆಗುತ್ತೆ, 32, 35ರಿಂದ ಅಂತ ಅಂದ್ಕೊಳ್ಳಿ. ಬಟ್ ನಿಜ ಇಷ್ಟ ಆಗಲಿಲ್ಲ ಇದು, because ಇದು ಜಸ್ಟ್ ಅರ್ಧ ನೆಕ್ಕಿಗೆ ಬರುತ್ತೆ, ಅರ್ಧ ಅಂದ್ರೂ ಅರ್ಧನೂ ಇಲ್ಲ, ಅರ್ಧಕ್ಕಿಂತ ಒಂಚೂರು ಕಮ್ಮಿ ಬರ್ತಿತ್ತು. ಯಾಕೋ ಚೆನ್ನಾಗಿರಲಿಲ್ಲ. ಆ್ಯಂಡ್ ಎಲ್ಲ ಬೀಡ್ಸ್ ಇತ್ತು, ಪರ್ಲ್ ಇತ್ತು. ಸೊ ಇಷ್ಟ ಆಗಲಿಲ್ಲ. ಸೊ ನೋಡೋಣ ಅಂದ್ಬಿಟ್ಟು ಎಲ್ಲ ತೋರಿಸ್ತಾಯಿದ್ರು. ಬೇಕಾದ್ರೆ ತೋರಿಸ್ತೀರಿ ಅಂತಂದರು, ಫ್ರೀಯಾಗಿ ನೋಡೋಕ್ಕೇನು ಕಾಸು ಕೊಡಬೇಕಾ, ತೋರಿಸಿ ಅಂತ ಅಂದ್ಬಿಟ್ಟು ತೋರಿಸ್ತಾಯಿದ್ರು. ಸೊ ನೋಡ್ತಾಯಿದ್ವಿ. ವೆರೈಟಿ ಆಫ್ ಡಿಸೈನ್ಸ್ ಇತ್ತು ಗೈಸ್, ತುಂಬಾ ಚೆನ್ನಾಗಿತ್ತು. ಒಡವೆ ಅಂಗಡಿಗೆ ಹೋದರೆ ಎಲ್ಲ ಕಲರ್ಫುಲ್ಲಾಗಿ ಡಾಬ್ ಇತ್ತು, ಚೈನ್ ಇತ್ತು, ಆಮೇಲೆ ಲಾಂಗ್ ಚೈನು, ಮೈ ಗಾಡ್, ಎಲ್ಲ ಇತ್ತು. ಆ್ಯಂಡ್ ಇದು ಕಂದಾಳದು ನಾವು ಎರಡನೇ ಸಲ ನಾವು ಶಾಪಿಂಗ್ ಮಾಡ್ತಾಯಿರೋದು. ಮುಂಚೆ ನಾನು ರಿಂಗ್ ತೊಗೊಂಡಿದ್ದೆ, ಬಟ್ ಇಲ್ಲಿ ನೋಡೋಣ ಅಂದ್ಬಿಟ್ಟು ಸ್ಕೀಮಲ್ಲಾದರೂ ಒಂದೇ ಸಲ ಅಂದರೆ ನೀವು ಏನಿಲ್ಲ ಅಂದ್ರೂ ನೀವು ಒಂದು ಲೈಕ್ 10 ಗ್ರಾಮ್ ತೊಗೋಬೇಕಂದ್ರೆ ವೇಸ್ಟೇಜ್ ಎಲ್ಲ ಸೇರಿನೇ ನಿಮಗೆ 90,000 ಆಗೋಗುತ್ತೆ ಬರೀ 10 ಗ್ರಾಮ್ಗೆ. ಸೊ ಗೈಸ್, ಅದಕ್ಕೆ ಒಂದೇ ಸಲ ಆಗೋದಿಲ್ಲ ಇನ್ವೆಸ್ಟ್ ಮಾಡೋದಕ್ಕೆ. ಲೈಕ್ ನಿಮಗೆ 30 ಗ್ರಾಮ್ ಬೇಕಂದರೆ 2 ಲಕ್ಷ ಹತ್ರ ಹತ್ರ ಇರಲೇಬೇಕು. ವೇಸ್ಟೇಜ್ ಅಂತೆ, ಮತ್ತು GST ಅಂತೆ, ಮತ್ತು ಕೂಲಿ, ಮೈ ಗಾಡ್, ಜಾಸ್ತಿ ಆಗುತ್ತೆ. ಸೊ ತೋರಿಸ್ತಾಯಿದ್ರು, ನಾವು ಯಾಕೋ ಇಷ್ಟ ಆಗಿಲ್ಲ. ಆ್ಯಂಡ್ ಫಸ್ಟ್ ತೊಗೊಂಡಿದ್ದೆ ಚೆನ್ನಾಗಿತ್ತು. ಆ್ಯಂಡ್ ಇನ್ನೊಂದು ಚೈನು ನಾನು ನಿಮಗೆ ತೋರಿಸಿದ್ದೀನಿ ಹಾಕಿ, ಅದು ಇಷ್ಟ ಆಯಿತು. ಬಟ್ ಅದು 45 ಗ್ರಾಮ್ ಹೇಳಿದ್ರು, 47 ಗ್ರಾಮ್, ಸಾರಿ, 47 ಗ್ರಾಮ್ ಅಂದರು. ಅದು ನೀವು 47 ಅಂದರೆ ಲೆಕ್ಕ ಹಾಕ್ಕೊಳ್ಳಿ, 7300. ಸೊ ತುಂಬ ಕಾಸ್ಟ್ಲಿ ಅನಿಸ್ತು, ಹಾಗಾಗಿ ತೊಗೊಳಕ್ಕೆ ಹೋಗಲಿಲ್ಲ. ಆ್ಯಂಡ್ ಎಲ್ಲ ಚೆನ್ನಾಗಿತ್ತು. ಎಲ್ಲ ತೊಗೋಬೇಕಂದ್ರೆ ಕೋಟಿ ಕೋಟಿ ಇಟ್ಕೊಂಡಿರಬೇಕು. ಆ್ಯಂಡ್ ನೋಡಿ, ನೆಕ್ಲೆಸ್ ನಾನು ತೋರಿಸಿದ್ನಲ್ಲ ನೋಡಿ, ಇದು ಇಷ್ಟ ಆಯಿತು. ಇದೇ ನಾನು ಹೇಳಿದ್ದು 47 ಗ್ರಾಮು ಇದೆ ಅಂತ. ಸೊ ಇದು ಚೆನ್ನಾಗಿತ್ತು, ಬಟ್ ಸ್ಟಿಲ್ ನಮ್ಮ ಬಜೆಟ್ಗೆ ಇದು ಸೆಟ್ ಆಗಲ್ಲ ಅಂದ್ಬಿಟ್ಟು, ಹೇಗಿದ್ರೂ ತೊಗೊಳಕ್ಕಾಗೋದಿಲ್ಲ ಅಂದ್ಬಿಟ್ಟು, ಬಜೆಟ್ ಸೆಟ್ ಆಗಲ್ಲ ಅಂದ್ಬಿಟ್ಟು ಸುಮ್ಮನೆ ಹಾಕ್ಕೊಂಡು ಒಂದು ವೀಡಿಯೋ ಮಾಡಿಕೊಂಡೆ. ನಿಮಗೂ ತೋರಿಸ್ದಂಗೆ ಆಗುತ್ತೆ, ನಾನು ಇಟ್ಕೊಳ್ಳೋಂಗಾಗುತ್ತೆ ಅಂದ್ಬಿಟ್ಟು ಹಾಕ್ಕೊಂಡು ಒಂದು ವೀಡಿಯೋ ನೋಡಿದೆ. ಚೆನ್ನಾಗಿತ್ತು, ಓಕೆ. ಆದರೆ ಇನ್ನೊಂದು ನಾನು ಫಸ್ಟು ನಿಮಗೆ ಹಾಕ್ಕೊಂಡು ತೋರಿಸಿದ್ನಲ್ಲ, ಅದು ಕೂಡ ಚೆನ್ನಾಗಿತ್ತು. ನಾನು ನಿಮ್ಗೆ ಹೇಳಿದ್ನಲ್ಲ, ಇದು 35 ಗ್ರಾಮ್ ಏನಿದೆ ನೋಡಿ, ಇದು ಹಾಫ್ ನೆಕ್ಕು ಕೂಡ ಇಲ್ಲ ಗೈಸ್, ಈ ಥರ ಇರುತ್ತೆ. ಮತ್ತು ಇಲ್ಲಿಂದನೇ ಅದು ಲೈಕ್ ಥ್ರೆಡ್ ಅಥವಾ ಚೈನ್ ವಾಟೆವರ್ ಅವ್ರು ಕೊಟ್ಟರೆ ಸೆಟ್ ಆಗಲ್ಲ, ಇದು ಚೆನ್ನಾಗಿರಲಿಲ್ಲ.
ಆ ಥರದಲ್ಲಿ ಒಂದು 30 ಗ್ರಾಮ್ ಮೇಲೆ ಆಗುತ್ತಾ ಅಮ್ಮ?
ಆ್ಯಂಡ್ ಓಲೆ ನೋಡೋಣ ಅಂತ ಬಂದೆ. ಸೊ ಓಲೆ ಕೂಡ is antique ಪೀಸೇ ಎಲ್ಲ ಇತ್ತು. ಯಾವುದೋ ಇದು ಆಫ್ ಜುಮ್ಕಿ ಟ್ರೆಂಡಿಂಗ್ ಅಂತೆ. ಸೊ ಅದು ಯಾಕೋ ನಿಜವಾಗ್ಲೂ ಒಂಚೂರು ಸೆಟ್ ಆಗಿಲ್ಲ. ಸ್ಟಡ್ ಟೈಪ್ ನೋಡೋಣ ಅಂದ್ಬಿಟ್ಟು ಚೆಕ್ ಮಾಡ್ತಿದ್ದೆ. ಆ್ಯಂಡ್ ಇಲ್ಲೂ ಕೂಡ ವೆರೈಟಿ ಆಫ್ ಕಲೆಕ್ಷನ್ಸ್ ಇತ್ತು ಗೈಸ್. ಕಂದಾಳ is better, ಎಲ್ಲ ಥರ ಕಲೆಕ್ಷನ್ಸ್ ಇದೆ, ಅದಿಲ್ಲ ಇದಿಲ್ಲ ಅಂತ ಏನಿಲ್ಲ. ಸೊ ಎಲ್ಲ ಥರದ್ದಿದೆ, ನೋಡ್ಬೋದು. ರಿಂಗ್ ಆಗಿರ್ಬೋದು, ನಾನು ಅದು ಮಂಕಿ ರಿಂಗ್ ಅಥವಾ ಏನೋ ಅಂತಾರಲ್ಲ, ಅದಿಲ್ಲೇ ತೊಗೊಂಡಿದ್ದು, ಚೆನ್ನಾಗಿತ್ತು. ನನಗೆ ಸ್ಟಡ್ ಟೈಪ್ ತೊಗೊಳಕ್ಕೆ ತುಂಬ ಇಷ್ಟ ಜುಮ್ಕಿಗಿಂತ. ಜುಮ್ಕಿ ಆಲ್ರೆಡಿ ಎರಡಿದೆ. ಸೊ ಅದೇ ನೋಡ್ತಾಯಿದ್ರೆ ನೋಡಿ ಗೈಸ್, ಎರಡು ಸುಮ್ಮನೆ ನೋಡಿದ್ವಿ ಎಷ್ಟಾಗುತ್ತೆ ಎಷ್ಟು ಅಂತ. ಅವರು ಹೇಳಿದ್ರು ಲೈಕ್ ನಾನು ಟೋಟಲ್ 3 ಜೊತೆ ಓಲೆ ನೋಡಿದೆ, ಅದೆಲ್ಲ ಸೇರಿ 2.5 ಅಂದರು. ಅಯ್ಯೋ ಸುಮ್ಮನೆ ಇಟ್ಬಿಟ್ಟು ಬಂದ್ವಿ. ಆ್ಯಂಡ್ ಅಲ್ಲಿಂದ ತಲೆ ಕೆಟ್ಟು ಬಿರಿಯಾನಿ ತಿನ್ನೋಕೆ ಬಂದುಬಿಟ್ವಿ, ನಮ್ಮ ಮನೆ ಹತ್ರನೇ ಇರೋ ದೊನ್ನೆ ಬಿರಿಯಾನಿ ಅಂತ. ಸೊ ನಾನಿಲ್ಲಿ ಹೇಳಬೇಕು ನಿಮಗೆ ಸ್ಕೀಮ್ ಹೇಗೆ ಅಂದರೆ, ತಿಂಗ್ಳಿಗೆ 10,000 ಕಟ್ಟೋದು. ಸೊ 10,000 ನೀವು ಕಟ್ಟಿದ್ರೆ ನಿಮಗೆ 15 ತಿಂಗಳು ಕಟ್ಟಬೇಕಾಗುತ್ತೆ. ಲೈಕ್ 21 ಗ್ರಾಮ್ವರೆಗೂ ಬರುತ್ತೆ. ನಿಮಗೆ ವೇಸ್ಟೇಜ್ 18%ವರೆಗೂ ನಿಮಗೆ ಹಾಕೋದಿಲ್ಲ. ಸೊ ಅದ್ರ ಮೇಲೆ ಇದೆ ನಿಮಗೆ ವೇಸ್ಟೇಜ್ ಹಾಕುತ್ತೆ, ಬಟ್ GST ಕೂಡ ಕೌಂಟ್ ಮಾಡ್ತಾರೆ. ಓಕೆ, ಸೊ ನಿಮಗೆ ಕಾಂಟ್ಯಾಕ್ಟ್ ನಂಬರ್ಸ್ ಕಂದಲ್ಲ ನೀವು ಆನ್ಲೈನ್ ಚೆಕ್ ಮಾಡಿದ್ರು ಕೂಡ ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ, ನೀವು ಅವ್ರಿಗೆ ಕಾಲ್ ಮಾಡ್ಬೋದು. ಎಸ್, ನಾವು ಬಂದ್ವಿ ನೆಕ್ಸ್ಟು ದೊಣ್ಣೆ ಬಿರಿಯಾನಿಗೆ, ಬಿರಿಯಾನಿ ತಿನ್ಕೊಂಡು ಹೋಗೋಣ ಅಂದ್ಬಿಟ್ಟು. ಸೊ ಅಲ್ಲಿ ಹೋಗಿ ಬಂದು ತಲೆ ಕೆಟ್ಟೋಯ್ತು ಗೋಲ್ಡ್ ರೇಟೆಲ್ಲ ನೋಡಿ. ಸೊ ಸರಿ ಅಂದ್ಬಿಟ್ಟು ಬಿರಿಯಾನಿ ತಿನ್ನೋಣ ಅಂದ್ಬಿಟ್ಟು ಕೂತ್ಕೊಂಡ್ವಿ. ನಮ್ಮ ಯಜಮಾನ್ರು ಕಾಂಬೋ ತೊಗೊಂಡ್ರು, ನಾನು ಬಿರಿಯಾನಿ ರೈಸ್ ಕಬಾಬ್ ತೊಗೊಂಡೆ. Okay, taste not bad. So ತಿಂದ್ವಿ. ತಿಂದಾದಮೇಲೆ ಒಂದು ಗೋಲಿ ಸೋಡಾ ಕುಡಿದು, ನನ್ನ ಮಗ ತೀಟೆ ಮಾಡ್ತಿದ್ದಾನೆ. ಸೊ ಗೋಲಿ ಸೋಡಾ ಕುಡಿದ್ವು, ಮನೆ ಕಡೆ ಹೊರಟ್ವಿ. ಸೊ ಇದು ಡೇ ಆಗಿತ್ತು ನಮ್ಮದು. ಏನು ತೊಗೊಳ್ದಿರ ಬರೀ ಖಾಲಿ ಕೈಯಲ್ಲಿ ಬಂದ್ವಿ ಗೈಸ್. ಸೊ ಸ್ಕೀಮ್ನ ರೆಡಿ ಮಾಡಿಕೊಂಡು ನೆಕ್ಸ್ಟ್ ತೊಗೊಂಡಾಗ ನಾನು ನಿಮಗೆ ಖಂಡಿತವಾಗ್ಲೂ ತೋರಿಸ್ತೀನಿ.
ಎಲ್ಲರೂ ಸಖತ್ತಾಗಿದ್ದೀರಾ ಅಂತ ಭಾವಿಸ್ತೀನಿ. ಆ್ಯಂಡ್ ಇವತ್ತು ನಾನು ನಿಮಗೆ ಹೇಳೋಕ್ಕೆ ಹೊರಟಿದ್ದು ನೋಡಿ, ಆಲ್ರೆಡಿ ನಾನು ಮುಖ ತೊಳೆದು ಬಂದಿದ್ದೀನಿ. ಸೊ ಇವತ್ತು ನಾನು ನಿಮಗೆ ಹೇಳೋಕ್ಕೆ ಹೋಗಿರೋದು ಮುಖದಲ್ಲಿ ಫೇಶಿಯಲ್ ಹೇರ್ಸ್. ನೋಡಿ, ಇಲ್ಲೆಲ್ಲ ಚಿಕ್ಕ ಚಿಕ್ಕದಾಗಿ ಕೂದಲು, ನನಗೂ ಕೂಡ ಚಿಕ್ಕ ಚಿಕ್ಕದಾಗಿ ಮೀಸೆ ಥರ ಬಂದುಬಿಟ್ಟಿದೆ. ಸೊ ಇಲ್ಲೆಲ್ಲ ಹೇರ್ಸ್ ಇದೆ, ಬಟ್ ನನಗಿದೆಲ್ಲ ಚಿಕ್ಕ ವಯಸ್ಸಿಂದನೇ ಇತ್ತು. ಹಾಗಾಗಿ ತುಂಬ ಜನಕ್ಕೆ ಇದು ತುಂಬ ಜಾಸ್ತಿನೇ ಗ್ರೋತ್ ಆಗಿರುತ್ತೆ. ಸೊ ಮೊದಲಿಗೆ ರೀಸನ್ ನಾನು ನಿಮ್ಗೆ ಹೇಳ್ತೀನಿ, ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗಿರುತ್ತೆ.
ನಿಮಗೆ ಸಣ್ಣ ವಯಸ್ಸಿಂದನೂ ಆ ಥರ ಇದ್ದು ಮತ್ತು ನಿಮ್ಗೆ ಹೆಲ್ತ್ ಇಶ್ಯೂಸ್ ಏನೂ ಇಲ್ಲ ಅಂದರೆ ಕೂಡ ಓಕೆ. ಬಟ್ ಸಡನ್ಲಿ ನಿಮಗೆ ಹೆಲ್ತ್ ಜಾಸ್ತಿ ಗ್ರೋ ಆಗ್ತಿದೆ ಗೈಸ್. ಸೊ ಒಂದು ಹೇಳ್ತೀನಿ, ನಿಮಗೆ ತುಂಬ ಜಾಸ್ತಿ ಕೂದಲು ಬೆಳೀತಿದ್ರೆ ಇಲ್ಲಿ ಆಗಿರ್ಬೋದು, ಕೆನ್ನೆ ಹತ್ರ ಇಲ್ಲಿ ಆಗಿರ್ಬೋದು, ಇಲ್ಲಿ ಸ್ವಲ್ಪ, ಇಲ್ಲಿ ಬ್ಲಡ್ ಟೆಸ್ಟ್ ಮಾಡಿಸ್ಕೊಳ್ಳಿ. ಬೆಸ್ಟು ನಿಮಗೆ ಬ್ಲಡ್ ಟೆಸ್ಟ್ ಮಾಡಿಸ್ಕೊಂಡು ಡಾಕ್ಟ್ರು ಏನು ಹೇಳ್ತಾರೆ ನೀವು ಕೇಳಬೇಕಾಗುತ್ತೆ. ಸೊ ಬೇರೆ ಹಾರ್ಮೋನ್ ಇಂಬ್ಯಾಲೆನ್ಸಿಂದ ಈ ಥರ ಆಗಿದೆ ಬಿಟ್ಬಿಡೋಣ ಅನ್ನೋದು ತುಂಬಾ ತಪ್ಪಿರುತ್ತೆ. Because ನಮ್ಮ ಬಾಡಿ ಒಳಗಡೆ ಏನಾಗ್ತಿರುತ್ತೆ ಅಂತ ನಮ್ಗೆ ಖಂಡಿತವಾಗ್ಲೂ ಗೊತ್ತಿರೋದಿಲ್ಲ. ಇವತ್ತು ಚೆನ್ನಾಗಿದ್ದರೆ ನಾಳೆ ಏನಾಗಿರುತ್ತೋ ಗೊತ್ತಾಗಲ್ಲ. ಸೊ ಒಂದ್ಸಲ ಬಾಡಿ ಟೆಸ್ಟ್, ಬ್ಲಡ್ ಟೆಸ್ಟ್ ನೀವು ಮಾಡಿಸ್ಕೊಳ್ಳಿ, ಅಬ್ಡೋಮಲ್ ಸ್ಕ್ಯಾನ್ ಮಾಡಿಸ್ಕೊಳ್ಳಿ ಒಂದ್ಸಲ. ಸೊ ಬೆಟರ್ ನನ್ನ ಪ್ರಕಾರ. ಸೊ ಎಸ್, ಬನ್ನಿ ಮುಂದಕ್ಕೆ.
ಸಿಂಪಲಾಗಿ ಫೇಶಿಯಲ್ ಹೇರ್ ರಿಮೂವರ್ ಮನೇಲಿ ಹೇಗೆ ಮಾಡೋದು ಅಂತ ನಾನು ನಿಮಗೆ ಹೇಳ್ತೀನಿ. ಸ್ವಲ್ಪ ಸಕ್ಕರೆ ತಗೊಳ್ಳಿ, ಲೈಕ್ ನಿಮ್ಮ because ನಿಮ್ಮ ಫೇಸ್ಗೆ ತಕ್ಕಷ್ಟು 2 ಸ್ಪೂನ್ ಆಗಿರ್ಬೋದು ಅಥವಾ 3 ಸ್ಪೂನ್ ಆಗಿರ್ಬೋದು. ನಾನಿಲ್ಲಿ 2 ಸ್ಪೂನು ಸ್ವಲ್ಪ ತಗೊಂಡಿದ್ದೀನಿ. ಮತ್ತು ನಿಂಬೆಹಣ್ಣು, ಸೊ ಸ್ವಲ್ಪ ನಿಂಬೆಹಣ್ಣು ತೊಗೊಂಡಿದ್ದೀನಿ. ಸೊ ನಾನು ಆ್ಯಡ್ ಮಾಡ್ತೀನಿ ಇದಕ್ಕೆ. ಸೊ ಇದೇನು ಮೆಲ್ಟ್ ಆಗಬೇಕು ಅಂತ ಏನು ಅವಶ್ಯಕತೆ ಇಲ್ಲ. ಸೊ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಸೊ ಮಿಕ್ಸ್ ಮಾಡ್ಕೊಂಡ್ಮೇಲೆ ನಿಮಗೆ ಈ ಥರ ಸಿಗುತ್ತೆ. ಇದನ್ನು ನೀವು ಡೈರೆಕ್ಟಾಗಿ ಅಪ್ಲೈ ಮಾಡ್ಕೋಬೇಕು. ಸೊ ಮೆಲ್ಟ್ ಆಗೋವರೆಗೂ ವೆಯ್ಟ್ ಮಾಡೋ ಅವಶ್ಯಕತೆ ಇಲ್ಲ. ಇದು sugaring facial hair removal method ಅಂತ ಹೇಳ್ತಾರೆ. ಸೊ ಬನ್ನಿ ಈಗ ಇದನ್ನ ಅಪ್ಲೈ ಮಾಡಿ ತೋರಿಸ್ತೀನಿ.
ಸೊ ಈಗ ನಾರ್ಮಲಾಗಿ ಸ್ವಲ್ಪ ಜನಕ್ಕೆ ಸ್ವಲ್ಪ ಸ್ವಲ್ಪ ಹೇರ್ಸ್ ಇದೆ, ನನಗೆ ಲೈಕ್ ಅದು ರೇಸರಲ್ಲಿ ತೆಗಿಯಕ್ಕೆ ನನಗೆ ಇಷ್ಟ ಇಲ್ಲ, ಶೇವ್ ಮಾಡಲಿಕ್ಕೆ ಇಷ್ಟ ಇರೋದಿಲ್ಲ, ಪಿಂಪಲ್ಸ್ ಬಂದುತ್ತೆ ಅನ್ನೋರು, ಈಗ ನಾನು ನಿಮಗೆ ಹೋಮ್ ರೆಮಿಡಿ ತಿಳಿಸ್ಕೊಡ್ತೀನಿ ಹೇಗೆ ಅದನ್ನ ಮಾಡೋದಂತ. ಬಟ್ ಒಂದು ದಿವಸದಲ್ಲಿ ನಿಮಗೆ ಇದು ರಿಸಲ್ಟ್ ಸಿಕ್ಕಲ್ಲ, 6 ವಾರ ನಾವು ಮಾಡಬೇಕಾಗುತ್ತೆ ಕಂಟಿನ್ಯೂಸ್ ಆಗಿ. ಸೊ ನಾನು ನಿಮಗೆ ಇಲ್ಲಿ 2 ಹೇಳ್ತೀನಿ. ಸೊ ಸದ್ಯಕ್ಕೆ ನಾನು ಆಲ್ರೆಡಿ ನೀವು ನೋಡಿದ್ದೀರ ಅಂತ ಅನ್ಕೋತೀನಿ. ಇದೊಂದು ಮೆಥಡ್ ಆದರೆ ಇನ್ನೊಂದು ಮೆಥಡು ಸ್ವಲ್ಪ ಅರಿಶಿನ ಪುಡಿ ಮತ್ತು ಕಡಲೆ ಹಿಟ್ಟು, ಸ್ವಲ್ಪ ಹನಿ ಜೇನುತುಪ್ಪ ಮತ್ತು ಸ್ಯಾಂಡಲ್ವುಡ್ ಪೌಡರ್ ಬರುತ್ತಲ್ಲ ಅದು ಹಾಕಿ ಕೂಡ ನೀವು ಮುಖಕ್ಕೆ ಹಚ್ಕೋಬೋದು. ಇನ್ನೊಂದು ನಿಂಬೆಹಣ್ಣು ಮತ್ತು ಜೇನುತುಪ್ಪ, ಈ ಎರಡು ಮಿಕ್ಸ್ ಮಾಡಿ 15 ನಿಮಿಷ ಬಿಟ್ಟು ಅದು ಕೂಡ ನೀವು ಹಚ್ಕೋಬೋದು. ಇಲ್ಲ ನಂದು ಶುಗರಿಂಗ್ ಅಂದರೆ ಲೈಕ್ ಸಕ್ಕರೆ ಮತ್ತು ನಿಂಬೆಹಣ್ಣಿನ ರಸ ಆ್ಯಡ್ ಮಾಡಿ ಕೂಡ ನೀವು ಮಾಡ್ಕೋಬೋದು. ಸೊ ಎಸ್, ಇನ್ನೊಂದು ಹೇಳ್ತೀನಿ, ಇದು ನೀವು 6 ವಾರ ಮಾಡಬೇಕಾಗುತ್ತೆ. ಆ್ಯಂಡ್ ಈಗೀಗ ಯಾರ್ಯಾರಿಗೆ ಚಿಕ್ಕ ಚಿಕ್ಕದಾಗಿ ಹೇರ್ಸು ಏನು ಜಾಸ್ತಿ ಏನಿಲ್ಲ, ಸ್ವಲ್ಪ ಸ್ವಲ್ಪ ಇದೆ ಅಂತ ಅಂದರೆ ನೀವು ಈ ಥರ ಹೋಮ್ ರೆಮಿಡಿ ನೀವು ಮಾಡ್ಕೋಬೋದು. ಸೊ ಏನೂ ತೊಂದರೆ ಇಲ್ಲ. ಆ್ಯಂಡ್ ಇನ್ನೊಂದು ಹೇಳ್ತೀನಿ, ಒಬ್ರೊಬ್ರಿಗೆ ಹೆರಿಡಿಟ್ರಿ ಪ್ರಾಬ್ಲಮ್ ಇರುತ್ತೆ. ಲೈಕ್ ನಮ್ಮ ತಂದೆ ತಾಯಿಗೆ ಯಾರಿಗಾರು ಈ ಥರ ಇದ್ರೂ ಕೂಡ ಬರುತ್ತೆ, ಹಾರ್ಮೋನ್ ಪ್ರಾಬ್ಲಮ್ಸ್ ಇಂದಾನೆ ಅಂತ ಏನಿಲ್ಲ. ಸೊ ಆ ಥರ ನಿಮಗೆ ಬರುತ್ತೆ.
ಸೊ ಗೈಸ್, ಈಗ ಬನ್ನಿ ಹೇಗೆ ಇದು ಅಪ್ಲೈ ಮಾಡೋದಂತ ಹೇಳ್ತೀನಿ. ಮತ್ತು ಇನ್ನೊಂದು, ಇದಕ್ಕೆ ಸ್ವಲ್ಪ ನಾವು ನೀರು ಆ್ಯಡ್ ಮಾಡ್ಕೋಬೇಕಾಗುತ್ತೆ, ಒಂದು 5 to 6 drops. ನಾನು ನಿಮಗೆ ತೋರ್ಸೋದು ಮರ್ತ್ಕೊಂಡೆ. ಇದಕ್ಕೆ ಸಕ್ಕರೆ, ನಿಂಬೆಹಣ್ಣಿನ ರಸ ಮತ್ತು ಸ್ವಲ್ಪ ನೀರು ಆ್ಯಡ್ ಮಾಡ್ಕೋಬೇಕಾಗುತ್ತೆ. ಸೊ ಇದನ್ನು ನಾವು ಶುಗರಿಂಗ್ ಅಂತ ಅಂತೀವಿ. ಸೊ ನೀವು ಎಲ್ಲ ಕಡೆ ಹಿಂಗೆ ಹಚ್ಕೊಳ್ಳಿ. ಸೊ ಇದು ಟೋಟಲ್ ನಿಮಗೆ 6ರಿಂದ 7 ವಾರ ಬೇಕಾಗುತ್ತೆ. ಸೊ ನಾನು ನಿಮಗೆ ತೋರಿಸ್ತೀನಿ. ಇದೆಲ್ಲ ನಿಮಗೆ ಮನೇಲೇ ಸಿಗುವಂಥ ಪದಾರ್ಥ. ಸೊ ಸ್ವಲ್ಪ ಜನ ಕೆಮಿಕಲ್ ಯೂಸ್ ಮಾಡೋಕ್ಕೆ ಇಷ್ಟಪಡೋದಿಲ್ಲ ಅಂತ. ನಿಮಗೆ ಎಲ್ಲೆಲ್ಲಿ ಏರಿದೆಯೋ if possible ನೀವು ಮುಖ ತುಂಬ ಕೂಡ ಹಚ್ಕೋಬೋದು. ಮುಖ ತುಂಬ ನೀವು ಹಿಂಗೆ ಹಚ್ಕೊಳ್ಳಿ. ಸೊ ಒಂದು 10 ನಿಮಿಷ ಬಿಟ್ಟು ನಾರ್ಮಲ್ ತಣ್ಣೀರಲ್ಲಿ ನಾವು ಸೊ ನೋಡಿ ಈ ಥರ ಹಚ್ಬೇಕಾಗುತ್ತೆ. ಶುಗರ್ ಮತ್ತು ಲೆಮನ್ ನಿಮ್ಗೆ ಹೇಳೋದಾದರೆ, ಲೆಮನ್ ಬಂದು ನಿಂಬೆಹಣ್ಣು ಹೇರ್ ಗ್ರೋತ್ನ ಕಮ್ಮಿ ಮಾಡುತ್ತೆ. ಇವನ್ ಶುಗರ್ ಕೂಡ ಅಷ್ಟೇ, ನಿಮಗೆ ಆದಷ್ಟು ಹೇರ್ ಗ್ರೋತ್ನ ಕಮ್ಮಿ ಮಾಡುತ್ತೆ. ಇರೋ ಹೇರ್ಸ್ ಕೂಡ ಅಷ್ಟೇ, ನಿಮಗೆ 6 ವಾರ ಅಂದರೆ ಲೈಕ್ 6 ವಾರ ನೀವು ಕಂಟಿನ್ಯೂಗೆ ಈ ಥರ ಮಾಡ್ಕೋತಿದ್ರೆ ಸೊ ನಿಮಗೆ ರಿಸಲ್ಟ್ ಆವಾಗ ಬರುತ್ತೆ. ಒನ್ ಟೈಮ್ ಹಚ್ಚಿದ್ರೆ ಇದು ಆಗದಿರೋ ಕೆಲಸ. ಮಂತ್ಲಿ ಒಂದ್ಸಾದರೂ ನೀವು ಮಾಡ್ಕೊಳ್ಳಿ, ಇಲ್ಲ 15 ದಿವ್ಸಕ್ಕೆ ಒಂದು ಸಲ ಆದರೂ ಮಾಡ್ಕೊಳ್ಳಿ. ಸೊ ರಿಸಲ್ಟ್ ಬರಬೇಕಂದ್ರೆ ಇದು ಒಂದೇ ಸಲ ಕಂಪ್ಲೀಟಾಗಿ ಸ್ಟಾಪ್ ಆಗೋದಿಲ್ಲ. ಸೊ it reduce, ನಿಮಗೆ ರೆಡ್ಯೂಸ್ ಆಗುತ್ತೆ. ಆ್ಯಂಡ್ ಒಂದು 10 ನಿಮಿಷ ಬಿಡೋಣ. ಸೊ ಗೈಸ್, 10 ನಿಮಿಷ ಆದಮೇಲೆ ನೋಡಿ ಈ ಥರ ಡ್ರೈ ಆಗಬೇಕಾಗುತ್ತೆ. ಸೊ ಈಗ ನಾನು ನಾರ್ಮಲ್ ತಣ್ಣೀರಲ್ಲೇ ನಾನು ಫೇಸ್ನ ವಾಶ್ ಮಾಡ್ಕೋತೀನಿ. ಸೊ ಫ್ರೆಂಡ್ಸ್, 10 ನಿಮಿಷ ಆಯಿತು. 10 ನಿಮಿಷ ಆದಮೇಲೆ ಫೇಸ್ ವಾಶ್ ಮಾಡ್ಕೊಬಂದೆ. ಆ್ಯಂಡ್ ಇದೇ ರೀತಿ ನೀವು 15 ದಿವಸಕ್ಕೆ ಒಂದು ಸಲ ಅಥವಾ ತಿಂಗ್ಳಿಗೆ ಒಂದು ಸಲ ನೀವು ಈ ಥರ ಮಾಡ್ಕೊಬನ್ನಿ, ಹೇರ್ ಗ್ರೋತ್ ಕಂಟ್ರೋಲ್ ಆಗುತ್ತೆ. ಆ್ಯಂಡ್ ನಾನು ಹೇಳ್ದಂಗೆ ಇನ್ನೂ ನೀವು ಇದಿಲ್ಲ ಅಂದರೂ ಕೂಡ ನಾರ್ಮಲ್ ಸ್ವಲ್ಪ ಜೇನುತುಪ್ಪ ಮತ್ತು ನಿಂಬೆಹಣ್ಣು ಎರಡು ಮಿಕ್ಸ್ ಮಾಡಿ 15 ನಿಮಿಷ ಬಿಟ್ಟು ಕೂಡ ನೀವು ಹಚ್ಕೋಬೋದು. ಆ್ಯಂಡ್ ಕಡಲೆ ಹಿಟ್ಟು ಕೂಡ ನೀವು ಯೂಸ್ ಮಾಡ್ಕೋಬೋದು, ಏನು ಪ್ರಾಬ್ಲಮ್ ಇಲ್ಲ. ಸೊ ಈ ಥರ ನಾವು ಮಾಡ್ಕೋಬೇಕಾಗತ್ತೆ. ಆ್ಯಂಡ್ ನೆಕ್ಸ್ಟ್ ಇನ್ ಫ್ಯೂಚರ್ ಹೊರಗಡೆ ಓಕೆ, ಮತ್ತು ಒಳಗಡೆಯಿಂದ ಏನು ಮಾಡ್ಕೋಬೇಕಂದ್ರೆ, ಸೊ ಲೈಕ್ ಹಾರ್ಮೋನ್ ಇಂಬ್ಯಾಲೆನ್ಸ್ ಇರೋರು ಸೋಯಾಬೀನ್ ಆಗಿರ್ಬೋದು, ಮತ್ತು ಡ್ರೈ ಫ್ರೂಟ್ಸ್, ಮತ್ತು ಸನ್ಫ್ಲವರ್ ಸೀಡ್ಸ್ ಬರುತ್ತೆ, ಸೂರ್ಯಕಾಂತಿ ಬೀಜ, ಮತ್ತು ಈ ಥರ ಯಾವುದು ಬ್ಯಾಲೆನ್ಸ್ಡಾಗಿ ಇಡುತ್ತೋ ಆ ಒಂದು ಡಯಟ್ನ ನೀವು ಫಾಲೋ ಮಾಡಿ, ಮತ್ತು ಎಕ್ಸಸೈಸ್ ಮಾಡಿ, ಯೋಗಾಸನ ಮಾಡಿ, ಆ್ಯಂಡ್ ಈ ಥರ ಮಾಡ್ಕೊಬನ್ನಿ. ಸೊ ನಿಮಗೆ ಮುಂದೆ ಫ್ಯೂಚರ್ಗೆ ಹೋಗ್ತಾ ಹೋಗ್ತಾ ಲೈಕ್ 1 ಇಯರ್ 6 ಮಂತ್ಸ್ ಅಥವಾ 1 ವರ್ಷ ಈ ಥರ ಕಳೀತಾ ನಿಮ್ಮ ಸ್ಕಿನ್ ನಿಮ್ಮ ರಿಸಲ್ಟ್ ಸಿಗುತ್ತೆ. ಹೋಪ್ ನಿಮಗೆಲ್ಲ ಇದು ಇಷ್ಟ ಆಗಿದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಕಮೆಂಟ್ಸ್ಗೂ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಬಾಯ್.